ನೋಡಿ, ಬಿಹಾರದಲ್ಲಿ ರಾಜ್ಯ ವಿಧಾನಸಭೆಯ ಚುನಾವಣೆ ನಡೀತಾ ಇದೆ. ಇವತ್ತು ಬಹಳ ಪ್ರಮುಖವಾದ ಘಟ್ಟ. ಯಾಕಂದ್ರೆ ಮೊದಲನೇ ಹಂತದ ಚುನಾವಣೆಯ ಮತದಾನಕ್ಕೆ ನಾಮಪತ್ರ ಸಲ್ಲಿಕೆಗೆ ಇವತ್ತು ಕೊನೆ ದಿನ ಇತ್ತು. ಇನ್ಫ್ಯಾಕ್ಟ್ ಏನಾಗಿತ್ತು, ಹನ್ನೆರಡನೇ ತಾರೀಕಿನ ಹೊತ್ತಿಗೆ ಎನ್ ಡಿ ಎ ಮೈತ್ರಿಕೂಟ ಈಗಾಗಲೇ ಸೀಟು ಹಂಚಿಕೆಯನ್ನು ಫೈನಲ್ ಮಾಡಿದ್ರು. ಆದರೆ ಮಹಾಗಠಬಂಧನ್ ಅವರ ನಡುವೆ ಸೀಟು ಹಂಚಿಕೆ ಫೈನಲ್ ಆಗಿರಲಿಲ್ಲ. ಕಡೇ ಕ್ಷಣದವರೆಗೂ ಹಗ್ಗ ಜಗ್ಗಾಟ ನಡೀತಾನೆ ಇತ್ತು. ನಮಗೆ ಜಾಸ್ತಿ ಸೀಟು ಬೇಕು, ನಮಗೆ ಜಾಸ್ತಿ ಸೀಟು ಬೇಕು. ಕಡೆಗೂ ಈಗ ನಾಮಪತ್ರ ಸಲ್ಲಿಸುವ ಹೊತ್ತಿಗೆ ಇವತ್ತು ನಾಮಪತ್ರ ಸಲ್ಲಿಕೆಗೆ ಅಂತಿಮ ದಿನ ಇತ್ತು ಮೊದಲನೇ ಹಂತದ ಮತದಾನಕ್ಕಾಗಿ. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಇವತ್ತು ಕಡೆಗೂ ಸೀಟು ಹಂಚಿಕೆ ಫೈನಲ್ ಮಾಡಿದ್ದಾರೆ. ಹಾಗಾದರೆ ಯಾವ ರೀತಿ ಆಗಿದೆ, ಯಾವ್ಯಾವ ಪಕ್ಷ ಕಡೆಗೂ ಎಷ್ಟು ಸೀಟುಗಳನ್ನ ಪಡೆದುಕೊಂಡಿದೆ, ಎಲ್ಲೆಲ್ಲಿ ಫ್ರೆಂಡ್ಲಿ ಫೈಟ್ ನಡೀತಾ ಇದೆ ಅದು ಆಗಿದೆ. ನಿಮ್ಗೆ ಹೇಳ್ತೀನಿ, ಕೆಲವು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಅವರು ನಾಮಪತ್ರ ಸಲ್ಲಿಸಿದ್ದಾರೆ, ಆರ್ ಜೆ ಡಿ ಅವರು ನಾಮಪತ್ರ ಸಲ್ಲಿಸಿದ್ದಾರೆ, ಆ ರೀತಿಯೂ ಆಗಿದೆ. ಆ ರೀತಿ ಎಷ್ಟು ಕ್ಷೇತ್ರಗಳಲ್ಲಾಗಿದೆ, ಒಟ್ಟಾರೆ ಸೀಟು ಹಂಚಿಕೆ ಯಾವ ರೀತಿ ಆಗಿದೆ, ಆ ಕಡೆ ಬಿ ಜೆ ಪಿ ಹಾಗೆ ನಿತೀಶ್ ಕುಮಾರ್ ಅವರ ಜೆ ಡಿ ಯು ಹಾಗೂ ಉಳಿದ ಮೈತ್ರಿ ಪಕ್ಷಗಳು ಅವರ ನಡುವೆ ಹೇಗೆ ಸೀಟು ಹಂಚಿಕೆ ಆಗಿದೆ. ಎಸ್, ಈ ಎಲ್ಲ ವಿವರಗಳನ್ನ ಕೊಡೋ ಸಲುವಾಗಿ ನಾನು ಬಂದಿದ್ದೇನೆ. ಆತ್ಮೀಯರೇ, vaarthe ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ವೀರೇಂದ್ರ ಉಪ್ಪುಂದ. ನೋಡಿ, ಬಿಹಾರ ರಾಜ್ಯದ ವಿಧಾನಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ತರಲ್ಲಾಗಿತ್ತು. ಈಗ ಮತ್ತೆ ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ರಾಜ್ಯ ವಿಧಾನಸಭಾ ಚುನಾವಣೆ ನಡೀತಾ ಇದೆ. ಸಿ, ಬಹಳ ಮುಖ್ಯವಾಗಿ ಎಲ್ರಿಗೂ ಕುತೂಹಲ ಇದ್ದದ್ದು, ಯಾಕಂದರೆ ಎನ್ ಡಿ ಎಲ್ಲಿ ಯಾವುದೇ ಗೊಂದಲ ಉಳಿಲಿಲ್ಲ. ಮೇನ್ ಜೆ ಡಿ ಯು ಮತ್ತು ಬಿ ಜೆ ಪಿ ನಡುವೆ ನೂರ ಒಂದು ಸೀಟು ನೂರ ಒಂದು ಸೀಟ್ ಅಂತಲೇ ಅವ್ರು ಹಂಚ್ಕೊಂಡ್ಬಿಟ್ರು. ಹೀಗಾಗಿ ಅಲ್ಲಿ ಹೆಚ್ಚು ಗೊಂದಲಕ್ಕೆ ಅವಕಾಶ ಕೊಡಲೇ ಇಲ್ಲ ಅವರು, ಆ ರೀತಿ ಬಗೆಹರಿಸ್ಕೊಂಡ್ಬಿಟ್ರು. ಸಿ, ಇದ್ದಿದ್ದು ಮೇಜರ್ ಆಗಿ ಇನ್ನು ಉಳಿದ ಸಣ್ಣ ಪುಟ್ಟ ಪಕ್ಷಗಳಿಗೆಲ್ಲ ಎಷ್ಟೆಷ್ಟು ಕೊಡ್ತಾರೆ, ಚಿರಾಗ್ ಪಾಸ್ವಾನ್ ಮೇಜರ್ಲಿ ಎಷ್ಟು ಸೀಟ್ ತಗೋತಾರೆ ಅನ್ನೋದೆಲ್ಲ ಇತ್ತು. ಅದನ್ನೆಲ್ಲ ಅವರು ಕ್ಲಿಯರ್ ಮಾಡಿಕೊಂಡ್ರು, ಹೆಚ್ಚು ಗೊಂದಲಕ್ಕೆ ಅವಕಾಶ ಇಲ್ಲದ ಹಾಗೆಯೇ ಕ್ಲಿಯರ್ ಮಾಡಿಕೊಂಡ್ರು. ಅದು ಎಷ್ಟೆಷ್ಟು ಅಂತ ನಾನು ನಿಮ್ಗೆ ಹೇಳ್ತೀನಿ. ಅದಕ್ಕೂ ಮೊದಲು ಈಗ ಕುತೂಹಲ ಇದ್ದದ್ದು Mahagathbandhan, R J D, Congress, left parties ಅವ್ರ ನಡುವೆ ಎಷ್ಟೆಷ್ಟು ಸೀಟುಗಳ ಹಂಚಿಕೆ ಆಗ್ಬೋದು ಅನ್ನುವಂಥ ಪ್ರಶ್ನೆ ಇತ್ತಲ್ಲ. ಸಿ, ಅದು ಇವತ್ತು ಫೈನಲ್ ಆಗಿದೆ. ನೋಡಿ, ಆ ಪ್ರಕಾರವಾಗಿ ಲಾಲೂ ಪ್ರಸಾದ್ ಯಾದವ್ ಅವರ ಆರ್ ಜೆ ಡಿ ನೂರ ಮೂವತ್ತೈದು ಸ್ಥಾನಗಳನ್ನ ಪಡೆದುಕೊಂಡಿದೆ. ನೂರ ಮೂವತ್ತೈದು ಸೀಟು ಅವರು ಪಡೆದುಕೊಂಡಿರುವಂಥದ್ದು. ಹಾಗೆ ಕಾಂಗ್ರೆಸ್ ಅರವತ್ತೊಂದು ಸ್ಥಾನಗಳನ್ನ ಪಡ್ಕೊಂಡಿದೆ. ಇನ್ಫ್ಯಾಕ್ಟ್ ಅವರು ಆಲ್ರೆಡಿ ನಲವತ್ತೆಂಟು ಸೀಟುಗಳಿಗೆ ಘೋಷಣೆ ಮಾಡಿಬಿಟ್ಟಿದ್ರು. ಈಗ ಫೈನಲಿ ಅರವತ್ತೊಂದು ಅಂತ ಹೇಳಿ ಆಗಿದೆ. ಅವರೊಂದು ಎಪ್ಪತ್ತು ಸೀಟ್ ಕೊಡಿ ಅಂತ ಕೇಳ್ತಾ ಇದ್ರು, ಕಡೆಗೆ ಅರವತ್ತೊಂದು ಅಂತ ಆಗಿದೆ. ಇನ್ನು ವಿ ಐ ಪಿ ಅಂದರೆ ವಿಕಾಸಶೀಲ ಇನ್ಸಾನ್ ಪಾರ್ಟಿ, ಮುಖೇಶ್ ಸಹಾನಿ ಅವ್ರದ್ದು. ಸೊ ಅದು ಹದಿನಾರು ಸೀಟಿಗೆ ಒಪ್ಕೊಂಡಿದೆ. ಇನ್ನು C P I M L left party ಅನ್ನಲ್ಲ, ಅವರಿಗೆ ಇಪ್ಪತ್ತು ಸ್ಥಾನಗಳು ಕೊಡೋದು ಅಂತ ಹೇಳಿ ತೀರ್ಮಾನ ಆಗಿದೆ. ಇನ್ನು ಉಳಿದ ಸಣ್ಣ ಪುಟ್ಟ ಪಕ್ಷಗಳಿಗೆ ಕೆಲವು ಸೀಟ್ಗಳನ್ನ ಕೊಡೋ ಮೂಲಕ, ಅಂದರೆ ಒಟ್ಟು ಇನ್ನೂರ ನಲವತ್ತ್ಮೂರು ಸೀಟ್ ಇರುವಂಥದ್ದು, ವಿಧಾನಸಭಾ ಕ್ಷೇತ್ರಗಳಿರುವಂಥದ್ದು. ಸೊ ಅದನ್ನು ಈ ರೀತಿಯಾಗಿ ಹಂಚಿಕೆ ಮಾಡಿಕೊಂಡಿದ್ದಾರೆ. ನೋಡಿ, ಒಂದು ಐದು ಕ್ಷೇತ್ರಗಳಲ್ಲಿ ಫ್ರೆಂಡ್ಲಿ ಫೈಟ್ ಆಗೋ ಹಾಗೆ ಕಾಣಿಸ್ತಾ ಇದೆ. ಅಂದರೆ ಅಲ್ಲಿ ಆರ್ ಜೆ ಡಿ ಅವರು ನಾಮಪತ್ರ ಸಲ್ಲಿಸಿದ್ದಾರೆ, ಕಾಂಗ್ರೆಸ್ ಅವರು ನಾಮಪತ್ರ ಸಲ್ಲಿಸಿದ್ದಾರೆ. ಇನ್ನು ಕೆಲವು ಕಡೆ ನಾನು ಹೇಳ್ದಲ್ಲ, ಈಗ ವಿ ಐ ಪಿ ಅವರು, ಲೆಫ್ಟ್ ಪಾರ್ಟೀಸು ಅವರು ಎಲ್ಲ ನಾಮಪತ್ರ ಸಲ್ಲಿಸಿದ್ದಾರೆ. ಸೊ ಅಂಥ ಕ್ಷೇತ್ರಗಳಲ್ಲಿ ನೋಡಿ ನಾಮಪತ್ರ ವಾಪಸ್ ತೆಗೆದುಕೊಳ್ಳಿಕ್ಕೆ ಅವಕಾಶ ಇದೆ. ಒಂದು ವೇಳೆ ಆಗದೆ ಹೋದರೂ ಫ್ರೆಂಡ್ಲಿ ಫೈಟ್ ಮಾಡೋದು ಅನ್ನುವಂಥ ತೀರ್ಮಾನಕ್ಕೆ ಅವ್ರು ಬಂದಿದ್ದಾರೆ ಅನ್ನೋದು. ಸೊ ಮೊದಲ ಹಂತದ ಚುನಾವಣೆಯಲ್ಲಿ ನೂರ ಇಪ್ಪತ್ತೊಂದು ಕ್ಷೇತ್ರಗಳಲ್ಲಿ ಮತದಾನ ಆಗುತ್ತೆ. ಇವತ್ತು ನಾಮಪತ್ರ ಸಲ್ಲಿಕೆಗೆ ಕೊನೆ ದಿನ ಆಗಿತ್ತು. ಸೊ ಫೈನಲ್ ಮಾಡಲೇಬೇಕಿತ್ತು, ಮಾಡಿದ್ದಾರೆ. ಇನ್ನು ನೀವು ಎನ್ ಡಿ ಎ ಕಡೆ ನೋಡೋದಾದರೆ, ಎನ್ ಡಿ ಎ ನಾ ಹೇಳಿದ್ನಲ್ಲ, ಜೆ ಡಿ ಯು ಹಾಗೂ ಬಿ ಜೆ ಪಿ ಎರಡೂ ಸಮನಾಗಿ ಬಿ ಜೆ ಪಿ ನೂರ ಒಂದು ಕ್ಷೇತ್ರದಲ್ಲಿ ಸ್ಪರ್ಧೆ ಮಾಡುವಂಥದ್ದು, ಹಾಗೆ J D U Nitish Kumar ಅವರ ನಾಯಕತ್ವದ್ದು ಅದು ಕೂಡ ನೂರ ಒಂದು ಸೀಟಲ್ಲಿ ಸ್ಪರ್ಧೆ ಮಾಡೋದು ಅನ್ನುವಂಥ ತೀರ್ಮಾನಕ್ಕೆ ಬಂದರು. ನೋಡಿ, ಅಲ್ಲೂ ಕೂಡ ಸಾಕಷ್ಟು ಗೊಂದಲ ಇತ್ತು. ಯಾಕಂದರೆ ಕಳೆದ ಬಾರಿ ಬಿ ಜೆ ಪಿಗೆ ಹೆಚ್ಚು ಸ್ಥಾನವನ್ನು ಕೊಟ್ಟಿದ್ದರು, ಜೆ ಡಿ ಯು ಒಂದು ಹತ್ತು ಸೀಟ್ ಕಡಿಮೆ ಸ್ಪರ್ಧೆ ಮಾಡಿತ್ತು. ಆದರೆ ಈ ಬಾರಿ ಜೆ ಡಿ ಯು ಅದಕ್ಕೆ ಒಪ್ಪಲೇ ಇಲ್ಲ. ಹೀಗಾಗಿ ಅನಿವಾರ್ಯವಾಗಿ ಸರಿಸಮಾನವಾದ ಹಂಚಿಕೆಗೆ ಒಪ್ಕೋಬೇಕಾಯಿತು. ನೋಡಿ, ಅಮಿತ್ ಶಾ ಅವರು ಕೂಡ ಹೋಗಿದ್ದಾರೆ. ಅಮಿತ್ ಶಾ, ಯೋಗಿ ಆದಿತ್ಯನಾಥ್ ಎಲ್ಲ ಪ್ರಚಾರ ಮಾಡ್ತಾ ಇದ್ದಾರೆ ಬಿಹಾರದಲ್ಲಿ. ಅಮಿತ್ ಶಾ ಅವರು ಬಿಹಾರದ ಅಭಿವೃದ್ಧಿಯ ವಿಚಾರವನ್ನು ಪ್ರಸ್ತಾಪ ಮಾಡಿ ಅಲ್ಲಿ ಪ್ರಚಾರ ಮಾಡ್ತಾ ಇದ್ದಾರೆ. ಸೊ ಆ ದೃಷ್ಟಿಯಿಂದ ನೋಡೋದಾದರೆ ಡೆಫಿನೆಟ್ಲಿ ಸಹಜವಾದ ಕುತೂಹಲ ಇದೆ, ಏನಾಗ್ಬೋದು, ಈ ರೀತಿಯ ಸೀಟು ಹಂಚಿಕೆ ಆಗಿದೆ, ಪ್ರಚಾರ ಜೋರಾಗಿ ನಡೀತಾ ಇದೆ. ಹಾಗಾದರೆ ಅಂತಿಮವಾಗಿ ನೋಡಿ, ಅಲ್ಲಿ ಜನಸುರಾಜ್ ಪಾರ್ಟಿ ಈ ಬಾರಿ ಯಾವ ರೀತಿಯ ಪಾತ್ರವನ್ನು ನಿರ್ವಹಿಸುತ್ತೆ ಅನ್ನೋದು ಕೂಡ ಬಹಳ ಮುಖ್ಯ. ಯಾಕಂದರೆ ಪ್ರಶಾಂತ್ ಕಿಶೋರ್ ನಿಮ್ಗೆ ಗೊತ್ತು, ಅವರು ಪೊಲಿಟಿಕಲ್ ಸ್ಟ್ರಾಟಜಿಸ್ಟ್. ಸೊ ಅವರು ಯಾವ ರೀತಿಯಾಗಿ ಪ್ರಭಾವವನ್ನು ಬೀರಬಹುದು, ಯಾಕಂದರೆ ಅವರಿಗಾಗಲೇ ಒಂದು ಹತ್ತು ಹದಿನೈದು ಸೀಟಲ್ಲಿ ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ. ಆದರೆ ರಾಘೋಪುರ್ ಸೀಟ್ ಬಗ್ಗೆ ಇನ್ನೂ ಕೂಡ ಕುತೂಹಲವನ್ನು ಹಾಗೆ ಉಳಿಸಿದ್ದಾರೆ. ಮತ್ತು ನೋಡಿ, ಬಹಳ ಇಂಪಾರ್ಟೆಂಟ್ ಡೆವಲಪ್ಮೆಂಟು, ತಾರಿಕ್ ಅನ್ವರ್ ಕಾಂಗ್ರೆಸ್ನ ರಾಷ್ಟ್ರೀಯ ಮುಖಂಡ, ಅವರು ತೇಜಸ್ವಿ ಯಾದವ್ ಅವ್ರನ್ನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂಥೇಳಿ ಅವರೇ ಮಾತನಾಡಿರೋದಿದೆಯಲ್ಲ, ಬೆಂಬಲಿಸಿರೋದಿದೆಯಲ್ಲ, ಅದು ಕೂಡ ಬಿಹಾರದಲ್ಲಿ ಬಹಳ ಚರ್ಚೆಗೆ ಕಾರಣವನ್ನು ಕೊಡ್ತಾ ಇದೆ. ನೋಡಿ, ಸಹಜವಾಗಿ ಯಾಕಂದರೆ ಆರ್ ಜೆ ಡಿ ಅಲ್ಲಿ ತನ್ನದೇ ಆದ ಬಲವನ್ನು ಹೊಂದಿದೆ. ಲಾಲು ಪ್ರಸಾದ್ ಯಾದವ್ ಇವತ್ತು ಕೂಡ ಅಲ್ಲಿ ತಮ್ಮದೇ ಆದ ಮಾಸ್ ಅಪೀಲ್ನ ಹೊಂದಿದ್ದಾರೆ. ಹೀಗಾಗಿ ಆರ್ ಜೆ ಡಿಯ ಬೆಂಬಲದೊಂದಿಗೆ ಕಾಂಗ್ರೆಸ್ ಮುಂದುವರಿಬೇಕು, ಅದು ಅನಿವಾರ್ಯ. ಹೀಗಾಗಿ ತೇಜಸ್ವಿ ಯಾದವ್ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತಲೇ ಅವರು ಘೋಷಣೆ ಮಾಡಿರುವಂಥದ್ರಲ್ಲಿ, ಅಂದರೆ ಅದನ್ನು ಬೆಂಬಲಿಸಿರೋದ್ರಲ್ಲಿ ಯಾವುದೇ ಆಶ್ಚರ್ಯ ಇಲ್ಲ ಅಂತ ಅನ್ನಿಸ್ತಾ ಇದೆ. ಇನ್ನು ಚಿರಾಗ್ ಪಾಸ್ವಾನ್ ಅವರ ಎಲ್ ಜೆ ಪಿ ಇದೆಯಲ್ಲ, ಸೊ ಅದು ಬಹಳ ಕುತೂಹಲ ಇತ್ತು, ಏನು ಮಾಡ್ತಾರೆ ಇವರು, ಎಷ್ಟು ಸೀಟಿಗೆ ಒಪ್ಕೋತಾರೆ ಅಂತ. ಕಡೆಗೂ ಇಪ್ಪತ್ತೊಂಬತ್ತು ಸೀಟ್ ಅವರಿಗೆ ಅಂಥೇಳಿ ತೀರ್ಮಾನ ಆಗಿದೆ ಎಲ್ ಜೆ ಪಿಯಿಂದ. ಅಂದರೆ ಚಿರಾಗ್ ಪಾಸ್ವಾನ್ ಅವರ ಪಕ್ಷದಿಂದ ಇಪ್ಪತ್ತೊಂಬತ್ತು ಅಭ್ಯರ್ಥಿಗಳು ಕಣಕ್ಕೆ ಇಳಿತಾರೆ ಅಂತೇಳಿ ಅದು ಪಟ್ಟಿ ಕೂಡ ಬಿಡುಗಡೆ ಮಾಡಿದ್ದಾರೆ ಅವರು. ಹೀಗಾಗಿ ಅದರಲ್ಲಿ ಸಹಜವಾಗಿ ಅಂದರೆ J D U B J P ಎಲ್ಲ ಒಪ್ಕೊಂಡ ನಂತರವೇ ಆಗಿದೆ ಅನ್ನುವಂಥದ್ದು. ಅಂದರೆ ಈ ಬೆಳವಣಿಗೆಗಳಿದೆಯಲ್ಲ, ಸೀಟು ಹಂಚಿಕೆ ಬೆಳವಣಿಗೆಗಳು ಈಗ ಒಂದು ಕ್ಲಿಯರ್ ಪಿಕ್ಚರ್ನ ಕೊಟ್ಟಿದೆ. ಬಿಹಾರದಲ್ಲಿ ಇನ್ನೇನಾಗುತ್ತೆ ಅನ್ನುವಂಥ ಪ್ರಶ್ನೆಗಳಿತ್ತಲ್ಲ, ಎಷ್ಟು ಮಟ್ಟಿಗಿತ್ತಂದರೆ ಆರ್ ಜೆ ಡಿ ಹಾಗೂ ಕಾಂಗ್ರೆಸ್ ಎಷ್ಟು ಮಟ್ಟಿಗೆ ಕಿತ್ತಾಡ್ತಿದ್ರು ಅಂದರೆ, ಇನ್ಫ್ಯಾಕ್ಟ್ ನಿನ್ನೆ ರಾಹುಲ್ ಗಾಂಧಿ ಅವರು ರಾತ್ರಿ ಲಾಲೂ ಪ್ರಸಾದ್ ಯಾದವ್ ಅವ್ರ ಜೊತೆ ಮಾತನಾಡಿದ ನಂತರ ಇದು ಫೈನಲ್ ಆಗಿದ್ದು. ರಾಹುಲ್ ಗಾಂಧಿ ಮಾತನಾಡಿದ್ರು, ಮಲ್ಲಿಕಾರ್ಜುನ್ ಖರ್ಗೆ ಅವರು ಮಾತನಾಡಿದ್ರು, ಅದಾದ ನಂತರ ಇದು ಫೈನಲ್ ಆಗಿದ್ದು. ಅಲ್ಲಿಯವರೆಗೂ ಕೂಡ ಇನ್ನೂ ಕೂಡ ಸೀಟಿನ ಕಿತ್ತಾಟ ಮುಗ್ದಿರಲಿಲ್ಲ. ಈಗ ಒಂದು ಹಂತಕ್ಕೆ ಕ್ಲಿಯರ್ ಆಗಿದೆ. ಮತ್ತು ಜೆ ಡಿ ಯಲ್ಲಿ ಒಂದು ಬಂಡಾಯ ಕೂಡ ಅವರಿಗೆ ತಲೆನೋವನ್ನು ತಂದಿದೆ ಮಹುವಾ ಕ್ಷೇತ್ರದಲ್ಲಿ. ಅಂದರೆ ಅಲ್ಲಿ ಜೆ ಡಿ ಯು ನಾಯಕಿ ಡಾಕ್ಟರ್ ಅಸ್ಮಾ ಪ್ರವೀಣ್ ಅವರಿಗೆ ಟಿಕೆಟ್ ಕೊಡಲಿಲ್ಲ ಜೆ ಡಿ ಯುಯಿಂದ, ಹೀಗಾಗಿ ಅವರು ಬಂಡಾಯ ಸಾರಿದ್ದಾರೆ. ಸೊ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸ್ತೀನಿ ಘೋಷಣೆ ಮಾಡಿದರು. ಸೊ ಅದು ಕೂಡ ಬಹಳ ಚರ್ಚೆಗೆ ಆಸ್ಪದವನ್ನು ಕೊಟ್ಟಿದೆ ಅನ್ನುವಂಥದ್ದು. ಇನ್ನು ಬಿಜೆಪಿ ಈಗಾಗಲೇ ಮೂರನೇ ಪಟ್ಟಿನ ಬಿಡುಗಡೆ ಮಾಡಿದೆ. ಹದಿನೆಂಟು ಹೆಸರನ್ನ ಘೋಷಣೆ ಮಾಡಿದ್ರು. ಮೊದಲನೇ ಪಟ್ಟಿಯಲ್ಲಿ ಎಪ್ಪತ್ತೊಂದು, ಎರಡನೇ ಪಟ್ಟಿಯಲ್ಲಿ ಹನ್ನೆರಡು, ಈಗ ಹದಿನೆಂಟು, ಈ ರೀತಿ ಅವರು ಘೋಷಣೆ ಮಾಡಿದ್ದಾರೆ. ಜೆ ಡಿ ಯು ಎರಡನೇ ಪಟ್ಟಿಯಲ್ಲಿ ನಲವತ್ನಾಲ್ಕು ಅಭ್ಯರ್ಥಿಗಳ ಹೆಸರನ್ನ ಪ್ರಕಟಿಸಿತ್ತು. ಅಲ್ಲಿಗೆ ನೋಡಿ, ನೀವು ಜಾತಿವಾರು ಅಂತ ನೋಡೋದಾದರೆ ಜೆ ಡಿ ಯು ನೂರ ಒಂದು ಕ್ಷೇತ್ರಗಳ ಪೈಕಿ O B C, E B C ಅಂದರೆ ಅಲ್ಲಿ ಬಹಳ ದೊಡ್ಡ ಅತಿ ಹೆಚ್ಚು ಸುಮಾರು ಅರವತ್ತೆರಡು ಅರವತ್ತ್ಮೂರು ಪರ್ಸೆಂಟ್ ಇರೋದು ಒ ಬಿ ಸಿ ಹಾಗೂ ಇ ಬಿ ಸಿ, ಅಂದರೆ ಹಿಂದುಳಿದ ವರ್ಗ, ಇತರೆ ಹಿಂದುಳಿದ ವರ್ಗ, ಅತಿ ಹಿಂದುಳಿದ ವರ್ಗ. ಸೊ ಅವರಿಗೆ ಅವರು ಅರವತ್ತೆರಡು ಸೀಟ್ಗಳನ್ನ ಅವ್ರಿಗೆ ಕೊಟ್ಟಿದ್ದಾರೆ. ಪ್ರಬಲ ಜಾತಿಗಳಿಗೆ ಇಪ್ಪತ್ತೆರಡು ಸೀಟ್ ಕೊಟ್ಟಿದ್ದಾರೆ, ಮಹಿಳೆಯರಿಗೆ ಹದಿಮೂರು ಸೀಟ್ ಕೊಟ್ಟಿದ್ದಾರೆ, ಮುಸ್ಲಿಮರಿಗೆ ನಾಲ್ಕು ಟಿಕೆಟ್ ಕೊಟ್ಟಿದ್ದಾರೆ. ಇನ್ನು ಚಿರಾಗ್ ಪಾಸ್ವಾನ್ ಅವರ ಎಲ್ ಜೆ ಪಿ ಪಕ್ಷ ಹದಿನಾಲ್ಕು ಅಭ್ಯರ್ಥಿಗಳ ಹೆಸರನ್ನ ಘೋಷಣೆ ಮಾಡಿದೆ. ಒಟ್ಟು ಇಪ್ಪತ್ತೊಂಬತ್ತು ಸ್ಥಾನದಲ್ಲಿ ಹದಿನಾಲ್ಕು ಅಭ್ಯರ್ಥಿಗಳನ್ನ ಘೋಷಣೆ ಮಾಡಿದ್ದಾರೆ. ಸೊ ಇವೆಲ್ಲವೂ ಕೂಡ ಅಂದರೆ ಚಿರಾಗ್ ಪಾಸ್ವಾನ್ ಎಲ್ಲಿ ಗೆಲ್ಲಬಹುದೋ, ಎಲ್ಲಿ ಗೆಲ್ಲುವ ಸಾಧ್ಯತೆ ಇದೆಯೋ ಅದೇ ಸೀಟ್ಗಳನ್ನ ಪಡ್ಕೊಂಡಿದ್ದಾರೆ ಅನ್ನುವಂಥದ್ದು. ಅಲ್ಲಿಗೆ ಈಗ ಒಂದು ತಾರ್ಕಿಕ ಘಟ್ಟಕ್ಕೆ ಬಂದಿದೆ ಬಿಹಾರ ಚುನಾವಣೆಯದ್ದು. ಯಾವ ರೀತಿ ಆಗ್ಬೋದು, ಇನ್ನು ಮುಂದೆ ಪ್ರಚಾರದ ಅಬ್ಬರ ಶುರು ಆಗುತ್ತೆ, ಪರಸ್ಪರ ವಾಗ್ದಾಳಿ ಶುರು ಆಗುತ್ತೆ. ಮೊದಲನೇ ಹಂತದ ಚುನಾವಣೆ ನಿಜಕ್ಕೂ ಕೂಡ ನೋಡಿ, ಎರಡು ಹಂತದ ಚುನಾವಣೆ ನಡೆಯುತ್ತೆ. ನವೆಂಬರ್ ಹದಿನಾಲ್ಕನೇ ತಾರೀಕು ರಿಸಲ್ಟ್ ಇರುವಂಥದ್ದು. ಆ ದೃಷ್ಟಿಯಿಂದ ನೋಡೋದಾದರೆ ಮೊದಲನೇ ಹಂತದ ಚುನಾವಣೆ ನಡೆಯುವಂಥದ್ದು ನವೆಂಬರ್ ಆರನೇ ತಾರೀಕು ಹಾಗೂ ನವೆಂಬರ್ ಹನ್ನೊಂದನೇ ತಾರೀಕು ಎರಡನೇ ಹಂತದ ಚುನಾವಣೆ ನಡೆಯುತ್ತೆ. ಸಿ ಅಲ್ಲಿವರೆಗೂ ಏನೇನಾಗ್ತಾ ಇರುತ್ತೆ ಮೇಜರ್ ಅಪ್ಡೇಟ್ಸ್ನ ತೆಗೆದುಕೊಂಡು ನಾನು ಬರ್ತೀನಿ. ನಿಮ್ಮ ಪ್ರಕಾರ ಬಿಹಾರದಲ್ಲಿ ಈ ಬಾರಿ ವಿಜಯದ ಹಾರ ಯಾರಿಗೆ ಸಿಗಬಹುದು? ಅಲ್ಲಿ ಎನ್ ಡಿ ಎ ಗೆಲ್ಬೋದಾ, ಎನ್ ಡಿ ಎ ಮೈತ್ರಿಕೂಟ, ಅಥವಾ I N D I A ಮೈತ್ರಿಕೂಟ ಗೆಲ್ಬೋದಾ? ಯಾರಿಗೆ ಅಲ್ಲಿ ಈ ಬಾರಿ ಅಧಿಕಾರದ ಗದ್ದಿಗೆ ಸಿಗಬಹುದು? ಎಸ್, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವು ಇನ್ನೂ vaarthe ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.